ಸಿನಿಮಾ ಅನ್ನೋದು ಆ, ಏ, ಒಂದೊಂದು ಪಾಯಿಂಟಲ್ಲಿ ಒಂದೊಂದು ಕಲಿತಾ ಬಿಡುತ್ತೆ. ನೀವು ಏನು ರಿಯಲೈಸ್ ಮಾಡಬೇಕಂದ್ರೆ, ನಾನು ಎಷ್ಟು ಲೂಸ್ ಮಾಡ್ಕೊಂಡ್ರೆ ಇಲ್ಲಿ ಸಸ್ಟೈನ್ ಮಾಡೋಕ್ಕಾಗತ್ತೆ, what is my losing capacity ಅನ್ನೋದು ನೀವು ಗೊತ್ತಾಗಿ ಸಿನಿಮಾ ಮಾಡಿ. ಇಷ್ಟು ಒಂದೇ ಕಲಿತ್ರೆ ಸಿನಿಮಾ ಮಾಡ್ತಾನೆ ಇರ್ಬೋದು. ನೂರು ರೂಪಾಯಿಲಿ ನಾನು ತೊಂಬತ್ತು ರೂಪಾಯಿ ತನಕ ನಾನು ಕಳಿಬೋದು, ಹತ್ತು ರೂಪಾಯಿ ಸೇಫ್ಟಿ. ಇದನ್ನ ಇದು ನಮ್ಮಂತರ ನಾನು ಸರ್ ನಿಮ್ಮನ್ನು ಕೂರಿಸ್ಕೊಂಡು ಆ ಥರ ಹೇಳ್ತಾ ಅಂತ ಅನ್ಕೋಬೇಡಿ. ಜನರಲಿ ನಾನು ಹೇಳೋದು ಸೇಫಾಗಿ ಸಿನಿಮಾ ಮಾಡೋದು ಅದೊಂದು ರೀತಿ. ಎರಡನೇದು, ಒಂದು ಅಷ್ಟು ಹೋಮ್ ವರ್ಕ್ಗಳು ಇವತ್ತು ಟ್ರೆಂಡ್ಗೆ ಬಿಸ್ನೆಸ್ಸಲ್ಲಿ ನಾವು ಒಂದು ವಿಷಯ ನಾವು we have to accept. Kerebete, Blink, Shakahari, ಆಮೇಲೆ ಇನ್ನೊಂದು ಸಿನಿಮಾ ಹೇಳಿದಲ್ಲ ಆ ಟೈಮಲ್ಲಿ, ಆ ಇನ್ ಇನ್ನೂ ಒಂದು ಸಿನಿಮಾ, ನಾಲ್ಕು ಸಿನಿಮಾ ನೋಡಿದೆ ನಾನು ಆ ಟೈಮಲ್ಲಿ. ನಾನು ಚೆನ್ನೈಲಿ ಇದ್ರೂ ರೆಗ್ಯುಲರ್ ಆಗಿ ಈಗ ಜಾಸ್ತಿ ಚೆನ್ನೈಲಿ ಇರ್ತೀನಿ, ಆದ್ರೂ ಕನ್ನಡ ಸಿನಿಮಾ ಯಾವುದು ಮಿಸ್ ಮಾಡಲ್ಲ. ಮೊನ್ನೆ ನಿನ್ನೆ ರಿಲೀಸ್ ಆಗಿರೋ ತನಕ ನಾನು ಸಿನಿಮಾ ನೋಡಿರ್ತೀನಿ, ತೆಲುಗು ಸಿನಿಮಾನೂ ನೋಡಿರ್ತೀನಿ, ಎಲ್ಲ ತಮಿಳ್ ಸಿನಿಮಾನೂ ನೋಡ್ತೀನಿ. ಒಂದೇ ಒಂದು ಡಿಫ್ರೆನ್ಸ್ ಏನಂದರೆ, ನಾವು we have to accept, ಇದನ್ನು ನೀವು ಬರೆದ್ರೂ ನನಗೇನು ತೊಂದರೆ ಇಲ್ಲ. ಜನರಲಿ ಒಂದು ಸಿನಿಮಾ ನೋಡುವ ಕಲ್ಚರು ನಮ್ಮ ಹತ್ರ ಕಮ್ಮಿ ಇದೆ. ಒಂದು ಸಖತ್ತಾಗಿದೆ ಅಂತೆ ಆ ಸಿನಿಮಾ ಅಂದ್ಬಿಟ್ಟು ನಾವು ಹಾರ್ಕೊಂಡು ಹೋಗಿದ್ದು ಸರ್ ಚೆನ್ನಾಗಿದೆ ಅಂತೆ ಅಷ್ಟೇ ಮಾತಾಡ್ತೀವಿ ಬಿಟ್ಟು ಆ ಸಿನಿಮಾಗೆ ಹೋಗಲ್ಲ. ಆ ಕಲ್ಚರ್ ನಮ್ಮ ಹತ್ರ ಕಮ್ಮಿ ಇದೆ. ಓನ್ಲಿ ಫಾರ್ ಹೀರೋ ಹೀರೋಗಳು ಸಿನಿಮಾಗೆ ಮಾತ್ರ ಓಕೆ ಹೋಗಿ ನೋಡ್ಬಿಡ್ತೀವಿ. ಈಗ ಮಂಜುಮಾಲ್ ಬಾಯ್ಸ್ ಅಂತ ಒಂದು ಸಿನಿಮಾ ಕರ್ನಾಟಕದಲ್ಲಿ ಟೆನ್ ಕ್ರೋರ್ಸ್ ಶೇರ್ ಬಂದಿದೆ ಅಂದರೆ ಗ್ರಾಸ್ ಎಷ್ಟು? ಅವ್ರು ಕರೆಕ್ಟಾಗಿ ಹೇಳ್ತಾರೆ ಎಷ್ಟು ಗ್ರಾಸ್ ಅಪ್ಪ? ಟ್ವೆಂಟಿ ಕ್ರೋರ್ಸಾ? ಹ್ಞೂ ಟ್ವೆಂಟಿ ಟೂ ಕ್ರೋರ್ಸ್ ಗ್ರಾಸ್ ಆಗಿರೋ ಒಂದು ಸಿನಿಮಾನ ಬರೀ ಮಲಯಾಳೀಸ್ ಮಾತ್ರ ನೋಡಿದ್ರಾ? ಇಲ್ಲ, ಕನ್ನಡಿಗರ್ಸ್ ನೋಡಿರ್ತಾರೆ, ನಾರ್ತ್ ಇಂಡಿಯನ್ಸ್ ನೋಡಿರ್ತಾರೆ, ಇಲ್ಲಿರುವ ನಾರ್ತ್ ಇಂಡಿಯನ್ ನೋಡ್ತಾರೆ, ಬೇರೆಯವರು ನೋಡಿರ್ತಾರೆ. ಸೊ ನಾನು what I am trying to say is, ಕನ್ನಡದವರು ಜಾಸ್ತಿ ನೋಡಿರ್ತಾರೆ ಆ ಸಿನಿಮಾ. ಮಿನಿಮಮ್ ಒಂದು ಎರಡು ಮೂರು ಕೋಟಿ ರೂಪಾಯಿ ನಮ್ಮ ಕಡೆಯಿಂದ ಶೇರ್ ಹೋಗಿರಲ್ವಾ? ಅದೇ ಥರ ಬೇರೆ ಸಿನಿಮಾ ಮೇಲೆ ಇಲ್ಲ, ನಾನು ಕನ್ನಡದವ್ರ ಕಡೆ ಅಂತ ಹೇಳ್ತಾ ಇದ್ದೀನಿ, ಟೂ ತ್ರೀ ಕ್ರೋಸ್ ಹೋಗಿರಲ್ವಾ? ಒಂದು ಒಳ್ಳೆ ಸಿನಿಮಾ ಅಂತ ನಾನು ಈ ಇವತ್ತು ಈ ಪ್ರೆಸ್ ಮೀಟಲ್ಲಿ ನಾನು ಕೇಳ್ಕೊಳ್ಳೋದೇ ಅಷ್ಟು. ಓಕೆ, ನೀವು ಇಮಿಡಿಯೇಟ್ಲಿ ಸಿನಿಮಾಗೆ ಬರಬೇಡಿ, ಅಟ್ಲೀಸ್ಟ್ ಒಂದು ಮೀಡಿಯಾಗಳು ಇವತ್ತು ತುಂಬ ಹಾನೆಸ್ಟ್ ಆಗಿ ಒಂದು ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಅಂತ ಕೆಟ್ಟದಾಗಿ ಒಬ್ಬ ಗೌರಿಶಂಕರ್ನ ಇಷ್ಟ ಆಗಿಲ್ಲ ಯಾರೋ ಒಬ್ರಿಗೆ, ಓಕೆ ಅನಿಲ್ಗೆ ಇಷ್ಟ ಆಗಿಲ್ಲ ಗೌರಿಶಂಕರ್, ಎಷ್ಟು ಕೆಟ್ಟದಾಗಿ ಬರೆಯೋಕ್ಕಾಗತ್ತೆ? ಆಗಲ್ಲ. ಒಳ್ಳೆ ಸಿನಿಮಾ ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಸಿನಿಮಾ ಅಯ್ಯೋ ಚ ಅವ್ನು ಏನು ಮಾಡಿದ್ರು ಅವ್ನು ಇಷ್ಟ ಆಗಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಬರ್ದ್ಬಿಡ್ದು. ಹಂಗೆ ನೋಡಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಆ ಥರ ಒಂದು ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಬರುವಾಗ ಜನ ಒಂದು ಸಿನಿಮಾ ನೋಡಬೇಕು, ಆ ಕಲ್ಚರ್ನ ಬೆಳೆದ್ರೆ ಒಂದಷ್ಟು ಸಿನಿಮಾ ಒಳ್ಳೆ ಒಳ್ಳೆ ಸಿನಿಮಾಗಳು ಬೆಳೆಯುತ್ತೆ ಅನ್ನೋದು ನನ್ನ opinion. So according to me, ನೀವು ಸೋತಿಲ್ಲ. This is not a flop cinema, it is a good hit cinema. ನಮ್ಮ ನಮ್ಮ ಇಬ್ಬರು ಒಂದು ಲ್ಯಾಂಗ್ವೇಜಲ್ಲಿ ನಾನು ನಿಮ್ಮನ್ನ ಸೇರಿಸ್ಕೋಬೋದು ಅಂತ ಅನ್ಕೊಳ್ತಾ ಇದ್ದೀನಿ. <laughs> ಇಲ್ಲ, it's a good hit ಅಂತ ನಾನು ಹೇಳ್ತೀನಿ. ಸೊ ಈ ಪಾಯಿಂಟ್ ಇಲ್ಲದೆ ಇನ್ನೊಂದು ವಿಷಯ ನಾವೇನು ಅಂದ್ರೆ, ಇವತ್ತು ಟ್ರೆಂಡ್ಗೆ ಒಂದು ಅಷ್ಟು ಅನಾಲಿಸಿಸ್ ಓದಬೇಕು. ಓದಿ ಓಕೆ ಈ ಸಿನಿಮಾನ ಈ ಪ್ರೊಫೈಲ್ ಬಿಲ್ಡ್ ಮಾಡಿದ್ರೆ ನಾನು ಓ ಟಿ ಟಿಯಲ್ಲಿ ಹೆಂಗೆ ಮಾರ್ಬೋದು, ಸ್ಯಾಟಲೈಟ್ ಏನು ಮಾಡ್ಬೋದು ಅನ್ನೋದನ್ನ ಒಂದು ವಿಷಯ. ನಾನು ಇವ್ ಇವರು ನನ್ನ ಪ್ರಕಾರ ಒಂದು ನಾ ಒಂದು ನಾಲ್ಕು ನಾಲ್ಕೂವರೆ ಕೋಟಿ ಖರ್ಚು ಮಾಡಿದ್ದಾರೆ. ಎಷ್ಟು ಮಾಡಿದರೆ ಮಾಡಿದ್ದೀರಾ.
ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಸಿನಿಮಾ ಮಾಡೋರು ನಾನು. ನನ್ನ ಎಲ್ಲ ಸಿನಿಮಾನೂ ಅಷ್ಟೇ. ಕೆಲವು ಟೈಮ್ ಅದರಲ್ಲಿ ಟೆನ್ ಪ ಅದರಲ್ಲಿ ಟೆನ್ ಅಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಸಿನಿಮಾ ಮಾಡೋರು ನಾನು. ಜನರಲಿ ನಾನು ಕನ್ನಡ ಸಿನಿಮಾ ಮಾಡುವಾಗ ಅಷ್ಟೇ ಮಾಡ್ತೀನಿ. ಮಾಡುವಾಗ ನಾನು ಒಂದು ರೇಷಿಯೋ ಇಟ್ಕೊಳ್ತೀನಿ, ಈ ಸಿನಿಮಾನ ಹಿಂಗೆ, ಈ ಸಿನಿಮಾ ಹಿಂಗೆ, ಇಷ್ಟೇ ಇಷ್ಟು ಇಷ್ಟು ಅನ್ನೋದು. ಇದು ಏನು ಕೇಳ್ತಾ ಇದ್ದೀನಿ ಅಂದರೆ, ಸ್ಲೋಲಿ ಅದನ್ನು ನಾವು ಕಲ್ತ್ರೆ ಕರೆಕ್ಟಾಗಿ ಬಿಸ್ನೆಸ್ ಕೈಗೆ ಸಿಗ್ಬಿಡುತ್ತೆ. ನಮಗೆ ಸಿಗೋಕ್ಕೆ ಹತ್ತು ವರ್ಷ ಆಯಿತು, two thousand fourteen to twenty four, ಹತ್ತು ವರ್ಷ ಆಯಿತು. ಬಟ್ ಅದನ್ನು ನಾವು ಕಲಿಬೇಕು. ಅದೇ ಥರ ಇವತ್ತು ಸ್ಟ್ರೀಮ್ ಇದು ಏನೋ ಒಂದು ಇಡೀ ಇಂಡಿಯಾದಲ್ಲಿ ಓ ಟಿ ಟಿಯಲ್ಲಿ ರೆವಿನ್ಯೂ ಶೇರಿಂಗ್ ಅಂತ ಒಂದು ಮೋಡ್ ಇರುವುದು ಅಮೆಝಾನ್ ಮಾತ್ರ. ಅದು ಬಿಟ್ಟು ಯಾರೂ ರೆವಿನ್ಯೂ ಶೇರಿಂಗ್ ಕೊಡ್ತಾ ಇಲ್ಲ. ಅಲ್ಲಿ ಒಂದು ಏನು ಫ್ಯಾಕ್ಟ್ರಿ ವರ್ಕ್ ಆಗ್ತಾ ಇದೆ ಅಂದರೆ, ಒಂದು ಫಿಫ್ಟೀನ್ ಡೇಸಲ್ಲಿ ಒಂದು ರಿವ್ಯೂಗಳು ನೀವೆಲ್ಲ ಬರೆಯೋ ಒಂದು ಹತ್ತು ರಿವ್ಯೂ ಮಾಡಿ ಒಂದು ಒಂದು ಆ, ಒಂದು ಪ್ರೆಸೆಂಟೇಷನ್ ಮಾಡಿ ಕೊಟ್ಟರೆ ಇಮಿಡಿಯೇಟ್ಲಿ ಒಂದು ಅಪ್ರೂವಲ್ ಸಿಗುತ್ತೆ. ಅಲ್ಲಿ ಏನು ದುಡ್ಡಿಲ್ಲ, ಯಾವ ಇನ್ಫ್ಲೂಯೆನ್ಸು ಬೇಕಾಗಿಲ್ಲ. Directly you can write to ಒಂದು ಪರ್ಟಿಕ್ಯುಲರ್ ಮೇಲ್ I ಡಿಗೆ ಅವರು ಸಿನಿಮಾ ನೋಡ್ತಾರೆ. ವಿತ್ ಫಿಫ್ಟೀನ್ ಡೇಸ್, ಒಂದು ತರ್ಟಿ ತರ್ಟಿ ಫೈವ್ ಡೇಸ್ ಹಾಕಲಿ, the cinema will collect not less than one and half to two crores. ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.